ನಮ್ಮ ಕರ್ನಾಟಕದಾಗ ಅಂದ ಫುಲ್ ಫ್ರೀ. ಜನ ಗಂಡ ಏನ್ರಿ ಅಂತಂದ್ರೆ ಸಾಕು, ಎರಡು ಹರಕ್ ಸೀರೆ ಇಟ್ಕೊಳ್ಳೋಣ ರೈಟೇ. ಅದೊಂದು ಆಧಾರ್ ಕಾರ್ಡ್ ತೊಗೊಂಡು ರೊಕ್ಕ ಬೇಡ, ರೂಪಾಯಿ ಬೇಡ ಏನ್ರಿ. ಗಂಡ ಜರ ಬೈದ್ರೆ ಸಾಕು, ನಂಬಿಕೆ ಇಡೋದು ತಪ್ಪು ನಾವು, ಹೌದಲ್ರಿ? ಮಾಡ್ಕೊಂಡು ಹೆಣ್ತಿ ಅದ್ರ ನಮಗೆಲ್ಲ ದೀಪ ಕಂದಿಲ ಏನ್ರಿ. ಮಾಡ್ಕೊಂಡು ಹೆಣ್ತಿ ಬಡತನ, ಗಂಡಗೆ ಬಡತನ ಹಾಕಿರ್ಲಕ್ಕ ಹೆಂಗೆ ಹಾಕಿರ್ಲಕ್ಕ ಕಾಯಮ ಜೀವನ ಪರ್ಯಂತರವಾಗಿ ಅಂದ್ರೆ ಹಿಡ್ಕೊಂಡಿರ್ತಾಳ. ಎಲ್ಲಿಗೆ ಬಿಟ್ಟಿದ್ದೇವ್ರಿ? ಎಲ್ಲಿಗೆ ಬಿಟ್ಟಿದ್ದೀವಿ? ದೇವರನ್ನ ನಮ್ಮ ಒಳಗಿರ್ತಕ್ಕಂಥ ದೇವರನ್ನ ನಾವು ಹೊರಗಿಂದ ಹುಡುಕ್ಲಕತ್ತೀವಿ. ದೇವರ ಅಲ್ಲದಾನೇನು, ದೇವ್ರ ಇಲ್ಲದಾನೇನು, ದೇವರನ್ನ ಇನ್ನೊಂದು ಕಡೆಗೆ ಅದಾನೇನು, ಎಲ್ಲಿ ಹೋದ್ರೂ ಕೂಡ ನಿಮಗ ದೇವ್ರ ಭೇಟಿ ಆಗಂಗಿಲ್ಲ. ಯಾಕ? ದೇವರನ್ನ ಹೊರಗಿಲ್ಲ, ಎಲ್ಲಿನೂ ಕೂಡ ಇಲ್ಲ. ಪರಮಾತ್ಮ ಅವ ಎಲ್ಲದಾನ ತಗೊಂಡದ ಕೇಳಿದ್ರೆ ನಮ್ಮ ಒಳಗೆ ಅದಾನ, ನಮ್ಮ ಹತ್ರನೇ ಅದಾನ. ಆದ್ರ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನ ನಾವು ಕಾಣ್ ಕಾಣಬೇಕಾಗಿದೆ. ಅದು ಕಾಣಬೇಕಾದ್ರೆ ನಾವು ಏನ್ ಮಾಡ್ಬೇಕಾಗ್ಯದ? ಸುಮ್ಮನೆ ಒಂದು ಮಾತು ಹೇಳ್ತೀನಿ, ನಾವು ಚಂದ ಅದೀವೋ ಹೆಂಗ್ ಅದೀವೋ, ಮಾರಿಗೆ ಅಂದ್ರೆ ಏನ್ ಹತ್ಯದ ಏನಿಲ್ಲ ನೋಡ್ಕೋಬೇಕಾದ್ರೆ ನಾವು ಏನ್ ಬೇಕ್ರಿ? ಏನ್ ಬೇಕಾಗ್ಯದ ನಮಗೆ? ಒಂದು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡ್ರೆ ಸಾಕು. ಏನ್ರಿ, ನೀ ಹೆಂಗದಿದಿ, ನಿನ್ನ ರೂಪ ಏನು, ನಿನ್ನ ಅಂದ ಚಂದ ಏನು ಅನ್ನುವಂಥದನ್ನ ಹೆಂಗ ಬಂದ ಕನ್ನಡಿಗೆ ಅಂದ ಕನ್ನಡಿ ಇದ್ರಿಗೆ ಹೋಗಿ ನಿಂತ್ಕೊಂಡಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ನಮ್ಮ ರೂಪ ಅಂದ ಚಂದ ಹೆಂಗ್ ಗೊತ್ತಾಕತ್ತೋ ಹಂಗ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನ, ನಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನ ನಾವು ಕಾಣಬೇಕಾಗಿತ್ತು ಅತ್ತಿಕೊಂಡಂದ್ರ ಅದೊಂದು ಪರಮಾತ್ಮನನ್ನ ತೋರಿಸ್ತಕ್ಕಂಥ ಶಕ್ತಿ ಯಾರ ಹತ್ರ ಐತೆ ಎತ್ತಿಕೊಂಡು ಕೇಳಿದ್ರೆ ಒಬ್ಬ ಗುರುವಿನ ಹತ್ರ ಐತೆ. ಗುರು ನಿಮ್ಮಲ್ಲಿರ್ತಕ್ಕಂಥ ಭಗವಂತನ ನಿಮಗೆ ತೋರಿಸ್ತಾನೆ. ಯಾವುದ್ರ ಮುಖಾಂತರವಾಗಿ ಯಾವುದ್ರ ಮುಖಾಂತರವಾಗಿ ಎತ್ತಿಕೊಂಡ ಕೇಳಿದ್ರ ಏನ್ರಿ, ಜ್ಞಾನ ಅಂತಕ್ಕಂಥ ಬೆಳಕಿನೊಳಗ, ಜ್ಞಾನ ಅಂತಕ್ಕಂಥ ಕನ್ನಡಿ ಒಳಗ ನಿಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಭಗವಂತನನ್ನ ನಿಮ್ಮ ಕಣ್ಣಿಗಿಂದ ತೋರಿಸ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿಗೈತೆ ಹೊರತಾಗಿ ಬೇರೆ ಯಾರಿಗೂ ಕೂಡ ಇಲ್ಲ. ಅದಕ್ಕಾಗಿ ನನ್ನ ಗುರುವಿಗಿಂದ ಅಟ್ಟ ಬೆಲೆ ಇದೆ, ಅದಕ್ಕಾಗಿ ನನ್ನ ಗುರುವಿನ ಹತ್ರ ಅಟ್ಟ ತಾಕತ್ತಿದೆ. ಬದುಕಿನೊಳಗಿಂದ ನಾವು ಏನ್ ಮಾಡ್ಬೇಕಾಗ್ಯದ ಅಂತಕೊಂಡು ಕೇಳಿದ್ರ, ನಾವು ದೇವರನ್ನ ಕಾಣಬೇಕಾಗಿತ್ತು ಅಂದ್ರ, ಪರಮಾತ್ಮನನ್ನ ಕಾಣಬೇಕಾಗಿತ್ತು ಅಂತಂದ್ರ ನಾವು ಬೇರೆ ಏನು ಕೂಡ ಕೆಲಸ ಮಾಡೋದು ಬೇಕಾಗಿಲ್ಲ. ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಇರಬೇಕು. ಗುರುವಿನನ್ನ ಮನಮುಟ್ಟಿಂದ ಸೇವೆ ಮಾಡಬೇಕು. ಅದಕ್ಕಾಗಿನೇ ಹೇಳ್ತಾರಲ್ಲ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲದ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ.
ನಿಮಗೊಂದು ಐದು ಮಾತು ಇವತ್ತೊಂದು ಹೇಳಲಿಕ್ಕೆ ಅಂತ ಇಷ್ಟಪಡ್ತೀನಿ ನಾನು ನಿಮಗೆ. ಏನ್ರಿ, ನಾನು ಒಂದು ಐದು ಮಾತು ಬೋರುಟಿ ಒಳಗ ನೀವು ದೇವರಾಗಬೇಕಾಗಿತ್ತು ಅಂದ್ರ, ನೀವು ದೇವರನ್ನ ಕಾಣಬೇಕಾಗಿತ್ತು ಅಂದ್ರ, ನೀವು ಶರಣರಾಗಬೇಕಾಗಿತ್ತು ಅಂದ್ರ, ನೀವು ಸಂತರಾಗಬೇಕಾಗಿತ್ತು ಅಂತಂದ್ರ ಬದುಕಿನೊಳಗೆ ಒಂದು ಐದು ಮಾತಂದ ಇವತ್ತು ಹೇಳ್ತೀನಿ ನಾನು ನಿಮ್ಗೆ. ಯಾವ ಐದು ಮಾತ ನಾನು ಹೇಳಿರ್ತಕ್ಕಂಥದ್ದಲ್ಲ ಏನ್ರಿ, ಮಹಾಜ್ಞಾನಿಗಳಾಗಿರ್ತಕ್ಕಂಥ ನಿಜಗುಣ ಶಿವಗಳು ಹೇಳಿರ್ತಕ್ಕಂಥ ಒಂದು ಐದು ಮಾತ ನಿಮಗೆ ಅಂತ ಹೇಳ್ಬೇಕಾಗ್ಯದ. ಯಾಕ ನೀವು ದೇವರಾಗಬೇಕಾಗಿತ್ತು ಅಂತಂದ್ರ, ನೀವು ನೀವೇ ಸ್ವತಃ ಪರಮಾತ್ಮ ಆಗಬೇಕಾಗಿತ್ತು ಅಂತಂದ್ರ, ನೀವು ಯಾವ ದೇವಸ್ಥಾನಕ್ಕೆ ಅಂತ ಹೋಗೋದು ಬೇಕಾಗಿಲ್ಲ, ಎಲ್ಲಿನ ಪಾದಯಾತ್ರೆಗೆ ಅಂತ ಹೋಗೋದು ಬೇಕಾಗಿಲ್ಲ, ನಾವು ಯಾವ ಗುಡಿ ಗುಂಡಾರಗಳಿಗೆ ಅಂತ ಹೋಗೋದು ಬೇಕಾಗಿಲ್ಲ. ಒಂದು ಐದು ಮಾತನ್ನು ನಮ್ಮ ಬದುಕಿನೊಳಗಿಂದ ಪಾಲನೆ ಮಾಡಿದ್ವಿ ಅಂತಂದ್ರ ನಮಗಿಂತ ದೊಡ್ಡ ದೇವರ ಜಗತ್ತಿನೊಳಗಿಂದ ಯಾವುದನ್ನು ಕೂಡ ಇಲ್ಲ. ಏನೈದು ಮಾತ ನಿಜಗುಣ ಶಿವಗಳಂತ ಹೇಳ್ತಾರೆ. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರಗೆ ಮುಕುತಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಶಾಂತರೊಡನಾಡು, ಹರ ನಡಿಬಿಡಿ. ಈ ಐದು ಮಾತುಗಳದ. ಏಸ್ ಮಾತ? ಐದು ಮಾತು. ನೋಡವ್ರು ಎಷ್ಟು ಚಂದ ಹೇಳ್ತಾರ. ನಿಜಗುಣ ಶಿವಗಳು ಷಡ್ ಶಾಸ್ತ್ರಗಳನ್ನು ಬರೆದ್ರು. ಆರು ಶಾಸ್ತ್ರಗಳನ್ನು ಒಂದೊಂದು ಗ್ರಂಥವನ್ನು ಇಟ್ಟಿಡ್ದಪ್ಪ ಅಂದ ಗ್ರಂಥದವ. ಇಂಥ ಗ್ರಂಥಗಳನ್ನು ಆರು ಗ್ರಂಥಗಳನ್ನು ಬರೆದ್ರು. ಇಡೀ ಆರು ಗ್ರಂಥದ ಸಾರ ಯಾವನೊಬ್ಬಂದ ಕೇಳನ್ನತ್ತೆ, ಯಪ್ಪ ಇಂತಿದ್ದ ದೊಡ್ಡ ದೊಡ್ಡ ಗ್ರಂಥ ಬರ್ದಿದಿ, ಇಟ್ಟೆಲ್ಲ ಓದೋದು ನಮ್ಮ ಕೈಲಿ ಹೆಂಗ ಹಾಕದ? ಈ ಆರೂ ಗ್ರಂಥದ ಸಾರ ಏನೈತಿ ಒಂದು ಮಾತನ್ನ ನಾನು ಹೇಳ್ಬೇಕಂತ ಅವಾಗ ನಿಜಗುಣ ಶಿವಗಳಂತ ಹೇಳಿದ್ರು, ನಾ ಆರು ಶಾಸ್ತ್ರಗಳನ್ನ ಬರ್ದಿದ್ ಬರ್ಲಿ, ಆದ್ರ ಒಂದೇ ಒಂದು ಮಾತಿನೊಳಗೆ ನಿಮಗೆ ಹೇಳಿಬಿಡ್ತೀನಿರಿಪ್ಪ, ನೀ ಈ ಗ್ರಂಥದ ಅರ್ಥ ಏನು ಹೊತ್ತುಕೊಂಡು ಕೇಳಿದ್ರ ನಿನ್ನನ್ನು ದೇವರನ್ನಾಗಿ ಮಾಡೋದು, ನಿನ್ನನ್ನು ಒಬ್ಬ ಶರಣನಾಗಿ ಮಾಡೋದು, ನಿನ್ನನ್ನು ಒಬ್ಬ ಸಂತನನ್ನಾಗಿ ಮಾಡೋದು. ಹಾಗಾದ್ರೆ ನೀನ್ ಏನ್ ಮಾಡಿದ್ರೆ ಶರಣ ಹಾಕಿದಿ, ನೀನ್ ಏನ್ ಮಾಡಿದ್ರೆ ಅಂದ್ರೆ ಸಂತ ಹಾಕಿದಿ ಎತ್ತುಕೊಂಡ ಕೇಳಿದ್ರ ನಿಜಗುಣ ಶಿವಗಳನ್ನ ಹೇಳ್ತಾರೆ, ಗುರುವಿನ ವಚನವನ್ನ ಪಾಲನೆ ಮಾಡು. ಬದುಕಿನೊಳಗ ನೀವ್ ಏನ್ ಮಾಡ್ಬೇಕಂತಕೊಂಡ ಕೇಳಿದ್ರ ನೀವೇನು ಮಾಡೋದು ಬೇಕಾಗಿಲ್ಲ, ಕಷ್ಟ ಪಡೋದು ಬೇಕಾಗಿಲ್ಲ, ಗುರುವಿನ ವಚನವನ್ನ ಪಾಲನೆ ಮಾಡ್ಬೇಕು. ಗುರು ಯಾವ ಮಾರ್ಗವನ್ನು ತೋರಿಸ್ತಾನೋ ಆ ಮಾರ್ಗದೊಳಗ ನಾವು ನಡಿಬೇಕು. ಏನ್ರಿ, ಗುರುವಿನ ಮಾತನ್ನ ನಾವು ಪಾಲನೆ ಮಾಡಬೇಕು, ಗುರುವಿನ ಆಶ್ರಯದೊಳಗೆ ಇರಬೇಕು, ಗುರುವಿನ ಸೇವೆಯನ್ನ ಮನಮುಟ್ಟಿಯಿಂದ ಮಾಡಬೇಕು. ಯಾವಾಗನ ಗುರು ನೀನು ಮಾಡ್ತಕ್ಕಂಥ ಸೇವೆಯನ್ನ, ನೀನು ಇಟ್ಟಿರ್ತಕ್ಕಂಥ ಭಕ್ತಿಯನ್ನ, ನೀನು ಇಟ್ಟಿರ್ತಕ್ಕಂಥ ಶ್ರದ್ಧೆಯನ್ನ, ಇದನ್ನ ಎಲ್ಲವನ್ನು ಕೂಡ ಗೊತ್ತಾಯ್ತು ಒತ್ತಿಕೊಂಡಂದ್ರ ಅವಾಗ ನಿನ್ನ ಸದ್ಗುರುನಾಥ ತನ್ನ ಅಂತರಾಳದಿಂದ ನಿನಗೆ ಜ್ಞಾನಾಮೃತವನ್ನು ನೀಡ್ತಾ. ಏನ್ರಿ, ಮನಮುಟ್ಟಂದ ಸೇವಾ ಮಾಡ್ಬೇಕು. ನಮ್ಮ ಕರ್ನಾಟಕದೊಳಗ ಒಬ್ಬ ಶಿಶುನಾಳ ಶರೀಫ ಹತ್ತುಕೊಂಡಿದ್ದ. ಸುಮ್ಮನೆ ಕಲ್ಪನೆ ಇರ್ಲಿ ಮಗ, ಶಿಶುನಾಳ ಶರೀಫ ಹತ್ತುಕೊಂಡಂದ್ರ ಮುಸ್ಲಿಂ ರಾಮ, ಇಸ್ಲಾಂ ಧರ್ಮದವ. ಒಂದು ಹತ್ತು ವರ್ಷದಿಂದ ಹುಡುಗಿತ್ತು, ಯಾರು? ಶರೀಫ.
ಒಂದ್ ಹತ್ತು ವರ್ಷದ ಹುಡುಗ ನಾ ಹೆಂಗಂದ ಗಡಿಗೌಡದಿಂದ ನಿಮ್ಮ ಊರಿಗೆ ನಾ ಪ್ರವಚನಕ್ಕೆ ಬಂದಿನೋ ಅವತ್ತಿನ ದಿನಮಾನದ ಒಳಗ ಶಿಶುನಾಳ ತಗೊಂಡು ಅನ್ನುವಂಥ ಊರ ಗುರುಗಳಾಗಿರ್ತಕ್ಕಂಥವ್ರು ಯಾರು ಒತ್ತಿಕೊಂಡದ ಕೇಳಿದ್ರೆ ಗೋವಿಂದ ಭಟ್ರು ಕಳಸ ಹತ್ತಿಕೊಂಡ ಅವ್ರ ಊರ ಹೆಸರ. ಗೋವಿಂದ ಭಟ್ರ ಊರ ಹೆಸರ ಕಳಸ, ಶಿಷ್ಯನ ಊರ ಹೆಸರ ಶಿಶುನಾಳ. ಯಾವಾಗಿನ ಹತ್ತು ವರ್ಷದ ಹುಡುಗ ಶರೀಫ ಆ ಊರಿಗಿಂದ ಪ್ರವಚನ ಹೇಳಕ್ಕೆಂದ ನಾ ಹೆಂಗ ನಿಮ್ಮ ಊರಿಗಿಂದ ಬಂದಿನೋ ಅವತ್ತಿನ ದಿನಮಾನದ ಒಳಗ ಆ ಶಿಶುನಾಳ ಊರಿಗೆ ಯಾವ ಗೋವಿಂದ ಭಟ್ರಂದ ಪ್ರವಚನ ಮಾಡಕ್ ಬಂದಿದ್ರು. ಒಂದ್ ತಿಂಗಳ ಪ್ರವಚನ ಇತ್ತಲ್ಲಿ, ಒಂದು ತಿಂಗಳ ಪ್ರವಚನ. ನಮ್ಮ ಭಾಗದೊಳಗಿಂದ ಹೆಂಗದ ತಗೊಂಡ ಕೇಳಿದ್ರೆ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಇಲ್ಲ. ಏನ್ರಿ, ಅವ್ರ ಕಾರ್ಯಕ್ರಮ ನಡೆದ್ರೆ ಇವ್ರು ಇರ್ತಾರ, ಇವ್ರ ಕಾರ್ಯಕ್ರಮ ನಡೆದ್ರೆ ಅವ್ರು ಇರ್ತಾರ, ಆಧ್ಯಾತ್ಮ ಜೀವಿಗಳು. ಯಾವಾಗಿಂದ ಗೋವಿಂದ ಭಟ್ರಿಂದ ಪ್ರವಚನ ಮಾಡ್ತಕ್ಕಂಥ ಪ್ರಸಂಗದೊಳಗ ಶರೀಫ ಅವ್ರ ತಂದೆ ಜೊತೆ ಒಳಗ ತಂದೆ ಕೈ ಹಿಡ್ಕೊಂಡು ಪ್ರವಚನ ಕೇಳಕ್ಕೆಂದ ಬರ್ತಿದ್ದ. ಹತ್ತು ವರ್ಷದಿತ್ತು ಹುಡುಗ. ತಿಂಗಳ ತನ ಪ್ರವಚನ ಕೇಳ್ದ, ಒಳ್ಳೆ ಆಧ್ಯಾತ್ಮ ಜೀವಿ ಆದ. ಸಣ್ಣ ಹುಡುಗಿದ್ರು ಕೂಡ ತಿಳ್ಕೊಳ್ತಕ್ಕಂಥ ಸಾಮರ್ಥ್ಯ ಇತ್ತು. ಯಾವಾಗಿನ ಒಂದು ತಿಂಗಳ ತನ ಪ್ರವಚನ ಕೇಳ್ದ, ಇನ್ನೇನು ನಾಳೆಗೆ ಪ್ರವಚನ ಮುಗೀತದ ಅನ್ನೋದ್ರಾಗ ಇವತ್ತು ಮನ್ಯಾಗ ಅವ್ರ ಅಪ್ಪನ ಕೊಳ್ಳಿಗೆ ಹಾಕೊಂಡು ಅಳ್ಳಿಕತ್ತ. ಯಾರು? ಶರೀಫ ಕಣ್ಣೀರ್ ಹಾಕ್ಲಿಕತ್ತ. ಯಾಕೋ ಮಗ, ಯಾಕೆ ಅಳ್ಳಕತ್ತಿದೆ? ಅಪ್ಪಾಜಿ, ನಾಳೆಗಿಂದ ಪ್ರವಚನ ಮಂಗಲ, ನಾಳೆಗಿಂದ ಪ್ರವಚನ ಮಂಗಲಕ್ಕದೆ. ನಮಗ ಪ್ರವಚನವನ್ನ ನೀಡ್ತಕ್ಕಂಥ ಗುರುಗಳು ನಾಳೆಗಿಂದ ಅವ್ರ ಊರಿಗಿಂದ ಹೋಗಿಬಿಟ್ರು ಹೊತ್ತಿಕೊಂಡಂದ್ರ ನಾಳೆನಿಂದ ನಮ್ಮ ಪ್ರವಚನ ಹೇಳವ್ರು ಯಾರು? ಈ ಜ್ಞಾನವನ್ನ ನೀಡವ್ರು ಯಾರು? ಅದಕ್ಕ ನಾನು ನನಗೊಂದು ಆಸೆ ಆಗದಪ್ಪಾಜಿ, ನಾನು ಆ ಜೀವನ ಪರ್ಯಂತರವಾಗಿ ಅವ್ರ ಅವ್ರ ಹತ್ರನೇ ಇರ್ಬೇಕಂತ ಅನ್ಕತ್ತೀನಿ, ಅವ್ರ ಸೇವಾ ಮಾಡ್ಬೇಕನ್ನಕತ್ತೀನಿ, ನನಗೆ ಇಟ್ಕೋತಾರನ್ನ ಕೇಳು ಅಂತ ತಿಳ್ಕೊಂಡ. ಯಾರು? ಹತ್ತು ವರ್ಷದ ಹುಡುಗ ಶರೀಫ. ಅವ್ರ ತಂದೆ ಅಂದ, ತಮ್ಮ ನಮ್ಮ ಮುಸ್ಲಿಮರು, ಅವ್ರು ನೋಡ್ತೆ ಬ್ರಾಹ್ಮಣರು ಗುರುಗಳು, ಅವ್ರದ್ರಾಗಿಂದ ಮೈ ಮೈಲಿಗೆ ಮಡಿ ಅಂತಕ್ಕಂಥದ್ದು ಬಹಳ ಇರ್ತದಪ್ಪ. ಅದಕ್ಕೆ ಮತ್ತಿನ್ನ ಅಂಥವ್ರಂದ ನಮ್ಮಂತ ಮುಸ್ಲಿಮರಿಗೆ ಅಂದ ಹೆಂಗೆ ಇಟ್ಕೋತಾರ ಅತ್ತೆ ಕೊಣದು. ಇಲ್ಲ ಅಪ್ಪಾಜಿ, ನೀ ಕೇಳರೆ ಕೇಳು, ಇಟ್ಕೋತಾರ ನೀ ಕೇಳು. ಯಾವಾಗಿಂದ ಬಂದ ಶರೀಫನ ತಂದೆ ಬಂದ ಗೋವಿಂದ ಭಟ್ರಿಗೆ ನಮಸ್ಕಾರ ಮಾಡ್ದ, ಯಪ್ಪ ನಾವೊಬ್ಬ ಮುಸ್ಲಿಮ್ರವದೇನಿ, ಆದ್ರೆ ಯಾಕೆ ನಿನ್ನ ಹತ್ರ ಬಂದಿನಿ ಎತ್ತುಕೊಂಡ ಕೇಳಿದ್ರ, ತಿಂಗಳ ತನ ನಿನ್ನ ಪ್ರವಚನ ಅಂತಾಗ ನಾನು ನನ್ನ ಮಗ ಆನಂದದೊಳಗಿಂದ ಕೇಳಿಬಿಟ್ಟಿವಿ, ನಾಳೆ ನೀವು ಊರಿಗಿಂದ ಹೋಗ್ತೀರಿ, ನನ್ನ ಮಗ ಕಣ್ಣೀರು ಹಾಕ್ಲಿಕ್ಕತ್ತಾನೆ, ಮನ್ಯಾಗ ಕುತ್ಕೊಂಡು ಅಳ್ಲಿಕ್ಕತ್ತಾನೆ, ಯಾಕ ನಿಮ್ಮ ಪ್ರವಚನಕ್ಕೆ ನಮ್ಮ ಒಂಥರ ಫಿದಾ ಆಗಿಬಿಟ್ಟಾನ, ನಿಮ್ಮ ಜೊತೆಯೊಳಗಿಂದ ಇರಬೇಕು, ನಿಮ್ಮ ಅನ್ ಸೇವಾ ಮಾಡಬೇಕು, ನಿಮ್ಮ ಮಡದಾಗಿಂದ ಇರ್ಬೇಕಂತಕೊಂಡ ಆಸೆ ಪಟ್ಟನ್ರಿಪ್ಪ, ಮತ್ತು ನನ್ನ ಮಗನ ತಮ್ಮ ಮಡದಾಗ ಇಟ್ಕೋತೀರೇನು ಅಂತಕೊಂಡ ಕೇಳ್ದ. ಯಾವಾಗಿಂದ ಕೇಳಿದಾಗ ಗೋವಿಂದ ಭಟ್ರಂತಾರ, ಹುಚ್ಚಪ್ಪ ಜ್ಞಾನ ಸಂಪಾದನೆ ಮಾಡಕ ಜಾತಿ ಸಂಬಂಧ ಪಡಲ್ಲ ಏನ್ರಿ. ಇವತ್ತಿಟ್ಟೆಲ್ಲ ಪ್ರವಚನ ಕೇಳಕಂದ್ರೆ ಇಟ್ಟು ಜನ ಬಂದು ಕುಂತೀರಿ, ಇದ್ರಾಗ ಯಾರು ಲಿಂಗಾಯತರು ಅದೀರಿ, ಯಾರು ಪೂಜಾರಿಗಳು ಅದೀರಿ, ಯಾರು ಮುಸ್ಲಿಮರು ಅದೀರಿ, ಯಾರು ಇದ್ರಿ, ಯಾರಿಗೆ ಗೊತ್ತದ್ರಿ ಏನ್ರಿ? ಜ್ಞಾನ ಅಂತಕ್ಕಂಥದ್ದು ಗೋವಿಂದ ಭಟ್ರಂತಾರ, ತಮ್ಮ ಜ್ಞಾನ ಅಂತಕ್ಕಂಥದ್ದು ಇದು ಕಲಸಕ್ರಿ ಇದ್ದಂಗ. ಕಲಸಕ್ರಿ ಯಾರು ತಿಂದ್ರು ಹೆಂಗ ರುಚಿ ಹತ್ತದೋ ಹಂಗ ಜ್ಞಾನ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಒಂದು ರುಚಿ ಹತ್ತದೇಪ್ಪ ಅದು. ಅದಕ್ಕೆ ಜ್ಞಾನಕ್ಕೆ ಜಾತಿ ಸಂಬಂಧ ಪಡಂಗಿಲ್ಲ, ಜ್ಞಾನಕ್ಕೆ ಅಂದ್ರೆ ಶ್ರೀಮಂತಿಗೆ ಬಡತನ ಅಂತಕ್ಕಂಥ ಸಂಬಂಧ ಪಡಂಗಿಲ್ಲ.
ನಿನ್ನ ಮಗ ಮುಸ್ಲಿಮರವಾಗಿದ್ದನು ಪರವಾಗಿಲ್ಲ, ಯಾವಾಗಿಂದ ನನ್ನ ಮಡದಾಗಿದ್ದುಕೊಂಡು ನನ್ನ ಸೇವಾ ಮಾಡ್ತೀನಿ ತಿಳ್ಕೊಂಡು ಅನ್ನುವಂಥ ಭಾವನೆ ಅದಲ್ಲ, ಆಯ್ತಪ್ಪ ಅವನನ್ನು ತಂದು ನನ್ನ ಮಡದಾಗಿಂದ ಬಿಡು, ಅವ ಅವನನ್ನು ನನ್ನ ಮಡದಾಗ ಇಟ್ಕೋತೀನಿ ತಿಕ್ಕೊಂಡ್ರು. ಶರೀಫಿಗಿಂದ ಭಾರಿ ಖುಷಿ ಆಯ್ತು. ಹತ್ತು ವರ್ಷದ ಹುಡುಗ ಯಾವಾಗ ಅವ್ರ ಜೊತೆಯೊಳಗನೆ ಕರ್ಕೊಂಡು ಹೋಗಿಬಿಟ್ರು ಅವನ್ನ. ಯಾವಾಗಿಂದ ಶರೀಫನನ್ನ ಕರ್ಕೊಂಡು ಹೋದ್ರು ಅಲ್ಲಿ ಜಾತಿ ಯಾವುದು ಕೂಡ ಸಂಬಂಧ ಇಲ್ಲ. ಏನ್ರಿ ಗುರುವಿನ ಸೇವಾ ಮಾಡಕತ್ತ ನಾವೊಬ್ಬ ಮುಸ್ಲಿಮರವದಿನಲ್ಲ ತನ್ನುವಂತ ಭಾವನೆಯನ್ನು ಅವನ ಹತ್ರ ಉಳಿಲಿಲ್ಲ, ಶರೀಫನ ಬಳಿ ಉಳಿಲಿಲ್ಲ. ಯಾವ ಗೋವಿಂದ ಭಟ್ರಂದ ಸೇವಾ ಮಾಡಕತ್ತ ಅಂದ್ರೆ ಅವ್ರು ಪೂಜೆದ ವ್ಯವಸ್ಥೆ ಮಾಡಕತ್ತ, ಅವ್ರು ಬಟ್ಟಿ ತೊಳಿತಕ್ಕಂಥ ಮಾಡಕತ್ತ, ಇದು ಎಲ್ಲ ಮಾಡ್ತಾ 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 ಯಾವಾಗಿಂದ ಗೋವಿಂದ ಭಟ್ರ ಪ್ರೀತಿ ಅಂತಕ್ಕಂಥ ಸಂಪಾದನೆ ಮಾಡ್ದ ಗೋವಿಂದ ಭಟ್ರು ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನ ಎಲ್ಲವನ್ನು ಕೂಡ ಶರೀಫನಿಗಿಂದ ದಾರಿ ಏರ್ಲಿಕ್ಕತ್ರು. ಧರ್ಮದ ಬಗ್ಗೆ ಅಂತ ಹೇಳಿದ್ರು, ತತ್ವಗಳನ್ನ ತಿಳಿಸಿ ಅಂತ ಹೇಳಿದ್ರು. ಇದು ಎಲ್ಲವನ್ನು ಕೂಡ ತಿಳಿಸಿ ಹೇಳ್ತಾ ಹೇಳ್ತಾ ನೀ ಯಾರು, ನೀ ಎಲ್ಲಿಂದ ಬಂದಿದಿ, ಎಲ್ಲಿಗೆ ಹೋಗಬೇಕಾಗದೆ? ಸುಮ್ಮನೆ ನಾನು ನಿಮಗೊಂದು ಮಾತು ಕೇಳ್ತೀನಿ. ಇವತ್ತ ಬೋರುಟಿ ಗ್ರಾಮದೊಳಗ ನಾ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲಿದಿಂದ ಬಂದಿರಿ ಎತ್ತಿಕೊಂಡ್ರೆ ಏನ್ ಹೇಳ್ತೀರಿ? ಎಲ್ಲಿದಿಂದ ಬಂದಿರಿ ಅಂತ ಕೇಳಿದ್ರ ಏನ್ರಿ ಅಪ್ಪವ್ರು ಇಟ್ಟು ತಿಳಿಯಂಗಿಲ್ಲ, ನಮ್ಮ ಮನೆಯಿಂದ ಬಂದೀವಿ ಇಲ್ಲಿ ಗುಡಿ ಕೂತೀವಿ, ಇಟ್ಟೇಲ್ರಿ ನಮ್ಮ ಉತ್ತರ. ನೀವು ಎಲ್ಲಿದಿಂದ ಬಂದಿರಿ ಎತ್ತುಕೊಂಡು ಕೇಳಿದ್ರ ನಾವು ಏನ್ ಹೇಳ್ತೀವಿ? ಮನೆಯಿಂದ ಬಂದ ಅಂದಾಗ ಇಲ್ಲಿ ಪ್ರವಚನ ಕೇಳಂಗ ಕುಂತೀವಿ. ನಮ್ಮ ಪ್ರಶ್ನೆ ಅದು ಅಲ್ಲ, ನೀವು ಮನೆಗೆ ಎಲ್ಲಿದಿಂದ ಬಂದ್ರಿ? ಸ್ವಲ್ಪ ಅಂದ್ರೆ ತಿಳುವಳಿಕೆ ಇದ್ದವರಂದ ಹೇಳ್ತಾರ, ಅಪ್ಪೋರೇ ನಾವು ತಾಯಿ ಗರ್ಭದಿಂದ ಏನ್ರಿ ಆ ಮನೆಗೆ ಬಂದೀವಿ ಅಂತ ಹೇಳ್ಬೋದು ನಾವು. ಇನ್ನೊಂದು ಸ್ವಲ್ಪ ನಾವು ಕೇಳ, ತಾಯಿ ಗರ್ಭದೊಳಗೆ ಎಲ್ಲಿದಿಂದ ಬಂದಿ? ಇನ್ನು ಅತಿ ಅಂದ ಕಲ್ತಿರ್ತಕ್ಕಂಥ ವ್ಯಕ್ತಿಗಳು ಹೇಳ್ಬೋದು, ತಂದೆ ಗರ್ಭದಿಂದ ತಾಯಿ ಗರ್ಭಕ್ಕೆ ಅಂದ ಬಂದಿವಿ ಅಂತ ಹೇಳ್ಬೋದು. ಇನ್ನೊಂದು ಮುಂದುವರೆದಿಂದ ಅಪ್ಪ ತಂದೆ ಗರ್ಭದೊಳಗರೆ ಎಲ್ಲಿ ಬಂದಿ ಅಂತ ತಿಳ್ಕೊಂಡು ಕೇಳಿದ್ರ ಕೊನೆಗೆ ನಾವು ಕೇಳ್ತಾ ಕೇಳ್ತಾ ಹೋದಂಗ ಕೊನೆಗೆ ಒಂದೇ ಒಂದು ಉತ್ತರ ಕೊಡ್ಬೇಕಾಗ್ತದೆ. ಅದು ಯಾವ ಉತ್ತರ ಅಂತ ಕೇಳಿದ್ರ ನಾನು ಪರಮಾತ್ಮನಿಂದ ಈ ಭೂಮಿ ಬಂದಿನ ಅಂತ ಹೇಳ್ಬೇಕೆ ಹೊರತಾಗಿ ಬೇರೆ ಏನೂ ಕೂಡ ಹೇಳಕ್ಕೆಂದ ಬರಲ್ಲ. ಯಾಕ್ರಿ ಪರಮಾತ್ಮನಿಂದ ಈ ಭೂಮಿ ಬಂದಿವಲ್ಲ ನಾವು, ಇದನ್ನ ಬಿಟ್ಟಂದ ಏನು ಉತ್ತರ ಕೊಡಕ್ಕಾಕ ನಂಬಲ್ಲಿ? ಏನ್ರಿ ಮನಿದಿಂದ ಏನೋ ಇಲ್ಲಿಗೆ ಬಂದು ಕುಂತೀವಿ, ತಾಯಿ ಗರ್ಭದೊಳಗೆ ಅಂತ ಬಂದೀವಿ, ಏನ್ರಿ ತಾಯಿ ಗರ್ಭದಿಂದ ಭೂಮಿಗೆ ಬಂದೀವಿ, ತಂದೆ ಗರ್ಭದಿಂದ ತಾಯಿ ಗರ್ಭಕ್ಕೆ ಬಂದೀವಿ. ಹಂಗೆ ಎಲ್ಲ ಕೇಳ್ತಾ ಕೇಳ್ತಾ ಹೋದಂಗ ಕೊನೆಗೆ ಒಂದೇ ಒಂದ್ರ ಉತ್ತರ ಕೊಡ್ಬೇಕಾಕದ. ಹಾಗಾದ್ರೆ ನಾವು ಯಾರು ಎಲ್ಲಿಂದ ಬಂದೀವಿ ಎತ್ಕೊಂಡು ಕೇಳಿದ್ರ ಆ ಪರಮಾತ್ಮನಿಂದ ಬಂದೀವಿ ಎತ್ತಿಕೊಂಡಂದಾಗ ಪುನಃ ಎಲ್ಲಿಗೆ ಹೋಗ್ಬೇಕ್ರಿ ನಾವು? ಪುನಃ ಎಲ್ಲಿಗೆ ಹೋಗ್ಬೇಕ್ರಿ? ಏನ್ರಿ ಮತ್ತೆ ನಾವ್ ಎಲ್ಲಿಗೆ ಹೋಗ್ಬೇಕು? ಯಾಕ ಮಾತಾಡ್ಲಕತ್ತಳ ಅಕ್ಕ? ಏನ್ರಿ ಅಲ್ಲ, ಮನೆಯಿಂದ ಬಂದಂದಾಗ ಇಲ್ಲಿ ಗುಡಿಗಂದ ಕುಂತೀವಿ, ಈ ಪ್ರವಚನ ಮುಗಿದು ಕೂಡ ಎಲ್ಲಿಗೆ ಹೋಗ್ಕಿರಿ? ಎಲ್ಲಿಗೆ ಹೋಗ್ಕಿರಿ? ಮನೆಗೆ ಹೋಗ್ಕಿರಿಲ್ಲ, ಮನೆಗೆ ಹೋಗ್ಬೇಕಲ್ರಿ. ಪ್ರವಚನ ಮುಗಿದು ಮನೆದಿಂದ ಇಲ್ಲಿ ಬಂದಿವಿ ಎತ್ತಿಕೊಂಡಂದಾಗ ಪ್ರವಚನ ಮುಗಿಸ್ಕೊಂಡು ನಾವು ಮನೆಗೆ ಹೆಂಗ್ ಹೋಗ್ತೀವೋ ಆ ಪರಮಾತ್ಮನಿಂದ ಈ ಭೂಮಿಗೆ ಬಂದಿವಿ ಎತ್ತಿಕೊಂಡಂದಾಗ ಇಲ್ಲಿ ಎಲ್ಲ ಕಾರ್ಯಗಳನ್ನ ಮುಗಿಸ್ಕೊಂಡು ಕೊನೆಗೆ ನಾವು ಎಲ್ಲಿಗೆ ಹೋಗ್ಬೇಕಾಗ್ಯದ ಎತ್ತಿಕೊಂಡು ಕೇಳಿದ್ರ ಆ ಪರಮಾತ್ಮನಲ್ಲಿಗೆ ಹೋಗ್ಬೇಕೆ ಹೊರತಾಗಿ ನಾವು ಅಡ್ಡ ತಿಡ್ಡ ಹೋಗಕ್ ಬರಲ್ಲ. ಆದ್ರ ಹೋಗ್ಬೇಕಾದ್ರ ಹಂಗೆ ಹೋಲಕ್ ಬರಂಗಿಲ್ಲ, ಹೋಗ್ಬೇಕಾದ್ರ ಹಂಗೆ ಹೋಗಕ್ ಬರಂಗಿಲ್ಲ. ಬರೋತ್ನಾಗೇನೋ ಕಾಲಿಗಾಲಿ ಬಂದಿವಿ, ಆದ್ರೆ ಹೋಗ್ಬೇಕಾದ್ರೆ ಬಹಳ ಜನ ಹೇಳ್ತಾರ ಏನ್ರಿ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋದ್ರ ನಡುವೆ ಬರೀ ಕತ್ತಲೆ ಎತ್ತುಕೊಂಡಂತೀವಲ್ಲ. ಹೋಗುವಂತ ಪ್ರಸಂಗದ ಒಳಗ ನಾವು ಬರಾಗೇನೋ ಕಾಲೇ ಬಂದಿವಿ, ಆದ್ರೆ ಹೋಗುವಂತ ಪ್ರಸಂಗದ ಒಳಗ ನಾವು ಏನನ್ನ ಒಯ್ಬೇಕಂತಕೊಂಡ ಕೇಳಿದ್ರ ಈ ರೊಕ್ಕ ಒಯ್ಲಕ್ ಆಗಂಗಿಲ್ಲ, ಬಂಗಾರ ಒಯ್ಲಕ್ ಆಗಂಗಿಲ್ಲ, ಆಸ್ತಿ ಒಯ್ಯಕ್ ಆಗಂಗಿಲ್ಲ. ಆದ್ರೆ ಎರಡು ಗಂಟೆಗಳ ಮಾತ್ರ ನಾವು ಒಯ್ಲೇಬೇಕು. ಅಂದಾಗ ಮಾತ್ರ ಪರಮಾತ್ಮನಲ್ಲಿಗೆ ಹೋಲಕ್ ಬರ್ತದೆ. ಎರಡು ಗಂಟೆ ಕಟ್ಕೋಬೇಕು ನಾವು ಬದುಕಿನೊಳಗ. ಯಾವ ಎರಡು ಗಂಟ? ಒಂದು ಜ್ಞಾನದ ಗಂಟ, ಇನ್ನೊಂದನ್ನ ಪುಣ್ಯದ ಗಂಟೆ ಕಟ್ಕೋಬೇಕು. ಪುಣ್ಯದ ಗಂಟ ನಮ್ಮ ಜೀವನದೊಳಗಿಂದ ಎರಡು ಗಂಟೆ ಕಟ್ಕೊಂಡು ಹೋದಾಗ ಮಾತ್ರ ಹೆಂಗ ಬೋರುಟಿದಿಂದ ನೀವು ಅಕ್ಕಲು ಕೊಡಕ್ಕಿಂತ ಹೋಗಬೇಕಾದ್ರ ಬಸ್ನೊಳಗಿಂದ ಕುಂತಿರ್ತೀರಿ, ಬಸ್ನಾಗಿಂದ ಹಂಗ ನಿಮ್ಮನ್ನು ಒಯ್ದು ಅಕ್ಕಲು ಕೊಡಕ್ಕೆ ಬಿಡ್ತಾನೆ ಏನ್ರಿ ಎತ್ತುಕೊಂಡ್ರೆ ಬಿಡಂಗಿಲ್ಲ. ನೀವೇನ್ ಮಾಡ್ಬೇಕಾಕ್ಕದ? ಟಿಕೆಟ್ ತೆಗಿಸ್ಬೇಕಾಕ್ಕದ. ನಮ್ಮ ಕರ್ನಾಟಕದಾಗ ಈಗ ಟಿಕೆಟ್ ತೆಗಿಸೋದಿಲ್ಲ ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್. ಒಂದು ಆಧಾರ್ ಕಾರ್ಡ್ ಹಿಡ್ಕೊಂಡ್ರ ಹೊಂಟ್ರ. ನಿಮ್ಮಲ್ಲಿ ಯಾವ್ದು ಲಾಡ್ಕಿ ಬೇನ್, ನಿಮಗೂ ಅರ್ಧ ಟಿಕೆಟ್ ಅದಲ್ರಿ? ಅರ್ಧ ಟಿಕೆಟ್ ಏನು ಪೂರ ಟಿಕೆಟೇ ಇಲ್ಲ. ನೀವು ಎಲ್ಲಾರು ಹೋಗಿರಿ ಇಲ್ಲಿ ಎದು ಬಿಡ್ದಂಗೆ ಹಿಂಗೆ ಯವ್ವ ಬಸ್ಸಿಗಾರ ಕೂತಿರಿ ಇಲ್ಲಿ ನೀವು ఏంದ್ರ? ನಿಮ್ಮಲ್ಲಿ ಅರ್ಧ ಟಿಕೆಟ್ ತೋತಾರೇನು ಪೂರ ತೋತಾರ? ಅರ್ಧ ತೋತಾರಲ್ರಿ. ಹಾಂ, ಲಾಡ್ಕಿ ಬೇನ್ ಅದ ಇಲ್ಲಿನ ಮಹಾರಾಷ್ಟ್ರದ ಏನ್ರಿ. ನಮ್ಮ ಕರ್ನಾಟಕದಾಗ ಅಂದ ಫುಲ್ ಫ್ರೀ. ಜನ ಗಂಡ ಏನ್ರಿ ಅಂತಂದ್ರೆ ಸಾಕು, ಎರಡು ಹರಕ್ ಸೀರೆ ಇಟ್ಕೊಳ್ಳೋಣ ರೈಟೇ. ಅದೊಂದು ಆಧಾರ್ ಕಾರ್ಡ್ ತೊಗೊಂಡು ರೊಕ್ಕ ಬೇಡ ರೂಪಾಯಿ ಬೇಡ ಏನ್ರಿ. ಗಂಡ ಜರ ಬೈದ್ರ ಸಾಕು. ನಿಮ್ಮಲ್ಲಿ ಹಂಗಿಲ್ಲ, ಅರ್ಧ ರೊಕ್ಕ ಗಂಡನ ಬಳಿ ಕೇಳಬೇಕು. ಆ ಪರಿಸ್ಥಿತಿ ಹಿಂಗ. ನೀವೆಲ್ಲ ಬೋರುಟಿದಿಂದ ನೀವು ಅಕ್ಕಲು ಕೊಡಕ್ಕೆ ಹೋಗಬೇಕಾಗಿತ್ತು ಅಂತಂದ್ರ ಅದ್ರ ಒಳಗೆ ಒಬ್ಬಂದ ಕಂಡಕ್ಟರ್ ಇರ್ತಾನೆ, ಇರ್ತಾನೆ ಇಲ್ರಿ? ಒಳಗ ಒಬ್ಬ ಕಂಡಕ್ಟರ್ ಇರ್ತಾನ. ಆ ಕಂಡಕ್ಟರ್ ಬಲ್ಲಿ ನೀವು ಏನ್ ತಗೋಬೇಕು ಹೊತ್ತುಕೊಂಡ ಕೇಳಿದ್ರ ಕಂಡಕ್ಟರ್ ಬಲ್ಲಿಂದ ರೊಕ್ಕ ಇಸ್ಕೊಂಡ್ರೆ ನಡೆಯಂಗಿಲ್ಲ, ಯಾವುದು ಕೂಡ ಇಸ್ಕೊಂಡ್ರೆ ನಡೆಯಂಗಿಲ್ಲ. ಆ ಕಂಡಕ್ಟರ್ ಬಲ್ಲಿಂದ ಒಂದು ಟಿಕೆಟ್ ತಗೋಬೇಕಾಕದ್ ನಾವು. ಟಿಕೆಟ್ ಏನ್ರಿ, ಟಿಕೆಟ್ ತಗೋಬೇಕು. ಎಲ್ಲಿ ಬಿಟ್ಟಿದ್ದೆವು? ಅರ್ಧ ಟಿಕೆಟ. ನಾವೆಲ್ಲ ಏನ್ರಿ ಬೋರುಟಿದಿಂದ ನಾವು ಅಕ್ಕಲು ಕೊಡಕ್ಕೆಂದ ಹೋಗಬೇಕಾದ್ರ ನಾವು ಬಸ್ಸಿನೊಳಗಿಂದ ಹೋಗಿ ಕುಂತೀವಿ ಎತ್ತಿಕೊಂಡ್ರೆ ನಿಮ್ಮನ್ನು ಒಯ್ದು ಅಕ್ಕಲು ಕೊಡಕ್ ಮುಡ್ಸಂಗಿಲ್ಲ. ಹಾಗಾದ್ರೆ ನಾವು ಏನ್ ಮಾಡ್ಬೇಕಾಗದ ತಗೊಂಡು ಕೇಳಿದ್ರ, ನಲ್ಲಿ ಬಸ್ಸಿನೊಳಗಿರ್ತಕ್ಕಂಥ ಕಂಡಕ್ಟರ್ ಅನ್ನುವಂಥವ್ ಏನಿರ್ತಾನಲ್ಲ, ಆ ಕಂಡಕ್ಟರ್ನ ಬಳಿ ನೀವು ಟಿಕೆಟ್ ತಗೊಂಡಾಗ ಮಾತ್ರ ನಿಮ್ಮನ್ನಿಂದ ಒಯ್ದು ಅಕ್ಕಲು ಕೊಡಕ್ಕೆಂದ ಹೆಂಗ ಮುಟ್ಟಿಸ್ತಾರೋ ಹಂಗ ನಾವು ಈ ಭೂಮಿದಿಂದ ನಾವು ಭಗವಂತನಲ್ಲಿಗೆ ಹೋಗಬೇಕಾಗಿತ್ತು ಅಂತಂದ್ರ ಸದ್ಗುರುನಾಥ ಅಂತಕ್ಕಂಥ ಕಂಡಕ್ಟರ್ ಇರ್ತಾನೆ, ಅವನಲ್ಲಿಂದ ಜ್ಞಾನ ಧರ್ಮದಿಂದ ಗಂಟು ಅಂತಕ್ಕಂಥ ಕಟ್ಕೊಂಡು ನೀವೊಂದು ಹೋದಾಗ ಮಾತ್ರ ನೀವು ಭಗವಂತನಲ್ಲಿ ಮುಟ್ಟಕ್ಕೆ ಸಾಧ್ಯತೆ ಬರ್ತಾ ಇಲ್ಲ, ಇದ್ರ ಮುಟ್ಟಕ್ಕೆ ಆಗಂಗಿಲ್ಲ. ಆ ಗುರುವಿನಲ್ಲಿಂದ ಜ್ಞಾನ ಅಂತಕ್ಕಂಥ ಪಡಿಬೇಕು. ಆ ಜ್ಞಾನ ನಿಮಗೆ ಅಂದ್ರೆ ಸಿಗಬೇಕಾಗಿತ್ತು ಅಂದ್ರೆ ಗುರುವಿನ ಸೇವೆಯನ್ನ ಮನಮುಟ್ಟೆಂದ ಮಾಡಬೇಕು. ಹೆಂಗ ಬಂದು ಆಕಳ ಚೆನ್ನಾಗಿ ಒಂದು ಹಾಲು ಕೊಡ್ಬೇಕಾಗಿತ್ತು ಅಂತಂದ್ರ ಅದಕ್ಕೆ ಚೆನ್ನಾಗಿ ಮೇಯಿಸ್ಬೇಕು, ಅದಕ್ಕೆ ಚೆನ್ನಾಗಿ ನೀರು ಕುಡಿಸ್ಬೇಕು, ಅದ್ರ ಡುಬ್ಬ ತಿಕ್ಕಬೇಕು. ಅದಕ್ಕೆ ಏನೆಲ್ಲ ಪ್ರೀತಿಯಿಂದ ಕಂಡಾಗ ಮಾತ್ರ ನಮಗೆ ಹೆಂಗ ಬಕೆಟ್ ಗಟ್ಟಲೆಂದ ಹಾಲು ಕೊಡ್ತದೋ ಹಂಗ ಗುರುವಿನ ಸೇವೆಯನ್ನ ಮನಮುಟ್ಟಿ ಮಾಡಿದಾಗ ಜ್ಞಾನಾಮೃತ ಅನ್ನತಕ್ಕಂಥದ್ದು ಸದ್ಗುರುನಾಥನ ನೀಡ್ತಾನೆ.